ಹೇಳಬೇಡ ಬಂಡ ಬಂಡ ಎಳಿವದವಲ್ಲ ಅಂದಕರ ಲಾಂಡು there there there. ಹೇಳ ಬಂಡ ಹೇಳ ಬಂಡ ಎಳಿವದವಲ್ಲ ಅಂದಕರ ಲಾಂಡು. ಹೇಳ ಬಂಡ ಹೇಳ ಬಂಡ ಎಳಿವದವಲ್ಲ ಅಂದಕರ ಲಾಂಡ there there there. ರಾಜದಲಾಂಡ ನಡುವೋರ್ಯಾಗ ನಿನ್ನ ಒತ್ತ ಕೊಂಡ there there.
ರಾಜಕಲಾಂಡ
ರಾಜದಲಾಂಡ ರಾಜದಲಾಂಡ ಕೊಂಡ there there there. ರಾಜದಲ ಮನೆಯಾಗ ಹಾಕಿಕೊಂಡ ಮುಚ್ಚಿ ಬಿಡ್ತನ ಕೆಲಸವ ಕಂಡು. ಮನೆಯಾಗ ಹಾಕಿಕೊಂಡ ಮುಚ್ಚಿ ಬಿಡ್ತನ ಕೆಲಸವ ಕಂಡು there there.
ಮನೆಯಾಗ ಹಚ್ಚಿಕೊಂಡ ಮುಚ್ಚಿ ಬಿಡತ ಕೆಲಸವ ಕಂಡು.
ಬರಲ ನಿನ್ನ ಗಂಡ, ಬರಲ ನಿನ್ನ ಗಂಡ, ಇರ ಕೋಲ್ ಮ್ಯಾಲ ಹರ್ತೇನ ರುಂಡ.
ಬರಲ ನಿನ್ನ ಗಂಡ, ಬರಲ ನಿನ್ನ ಗಂಡ, ಇರ ಕೋಲ್ ಮ್ಯಾಲ ಹರಸನ ರುಂಡದಿರ
ಬರಲ ನಿನ್ನ ಗಂಡ, ಬರಲ ನಿನ್ನ ಗಂಡ, ಇರ ಕೋಲ್ ಮ್ಯಾಲ ಹರ್ತೇನ ರುಂಡ there there.
ಬರಲ ನಿನ್ನ ಗಂಡ, ಬರಲ ನಿನ್ನ ಗಂಡ, ಇರ ಕೋಲ್ ಮ್ಯಾಲ ಹರಸನ ರುಂಡದಿರ.
ಸರ್ಕಾರ ಬೇಡಿದ ಅಂಡ ಕೊಟ್ಟ ನಿಂತು ಸುಳ್ಳದಾಡು ಮೇಂಡು there there.
ಸರ್ಕಾರ ಬೇಡಿದ ಅಂಡ ಕೊಟ್ಟ ನಿಂದುತ್ತ ಸುಳ್ಳದಾಡು ಮೆಂಡು.
ಸರ್ಕಾರ ಬೇಡಿದ ಅಂಡ ಕೊಟ್ಟ ನಿಂತು ಸುಳ್ಳದಾಡು ಮೇಂಡು there there.
ಸರ್ಕಾರ ಬೇಡಿದ ಅಂಡ ಕೊಟ್ಟ ನಿಂತುತ್ತ ಸುಳ್ಳದಾಡು ಮೆಂಡು.
ಒಮ್ಮೆಲೆ ಬಂದ, ಒಮ್ಮೆಲೆ ಬಂದ ನಿನ್ನ ಬರುವ ಮಾಡಿಕೊರ ಸಾಕು there there.
ಒಮ್ಮೆಲೆ ಬಂದ ಸಿಕ್ಕಿ, ಬಂದ ಸಿಕ್ಕೆ ನನ್ನ ಅಪರುವ ಮಾಡಿ ಪರಗಿ
ಒಮ್ಮೆಲೆ ಬಂದ ಸಿಕ್ಕಿ, ಒಮ್ಮೆಲೆ ಬಂದ ಸಿಕ್ಕಿ, ನಿನ್ನ ಬರುವ ಮಾಡಿ ಪರ ಸಾಕಿರ್ತೀವಿ ಜೇಲ್ಗಿರೆ.
ಮರ ಬಂದ ಸೇಕೆ, ಮರ ಬಂದ ಸೇಕೆ ನನ್ನ ಅಪರುವ ಮಾಡಿ.
ಓ
ಹಣ ಸಿಕ್ರಮ್ ತಾಯ್ತ
ಹಾ
ತಾಯ್ತ ನಮ್ಮ ಹಿಂದಿನ ಮಾಜಿ ಕಾಲ ತಾಯ್ತ ಒಂದು ಜಂಗ ತಿಂದು ಕೈತೈತೆ.
ಹಾ ಹಾ
ಅದನ್ನ ಮಾನ್ಯ ಹೊರಗೆ ಸಾಲಿ ಹೋಗಿ ತಾಯ್ತ ಸಾಲಿ ಇಸ್ಕೊಂಬಂದಿಲ್ಲ.
ಅಣ್ಣ ಸ್ವಲ್ಪ ಜನ ಅದ್ಯಾವ್ದಕ್ಕೋ.
ತಾಯ್ತ ಈಗ ಗಂಡ ಬಾವ ಮೈದ್ರ ಬಾಳ ಕಡಕದಾರತ್ತ.
ಹಾ ಹಾ
ತಾಯ್ತ ಈ ಜನದಾಗ ಯಾರು ಬಂದ್ ಸಿಕ್ಕಂಗಾರ ತಾಯ್ತ ಅವ್ರ ರುಂಡ ಹೊಡೆದ ಸರ್ಕಾರ ಬೇಡ ದಂಡ ಕೊಟ್ಟ ತಾಯ್ತ ಈಕೆ ಸುತ್ತ ಕುಂಜು ಹೊಲ ಯಾವ ಪಗಾರ್ತಿರ್ತ ತಾಯ್ತ ಕುಯ್ ಕುಯ್ ಅಂತ ಆಕೆ ಸುತ್ತ ಸುತ್ತ ಅದ.
ಹಾ ಹಾ ಹೌದೌದು.
ತಾಯ್ತ ಇತ್ತಲ್ಲ ಈಕೆ ಸುಧಾರಿಸ್ಕೊಂಡ್ ಬರ್ತಾಳ, ಏನ್ ಸುಮ್ಮನೆ ಬರ್ತಾಳ ಈಕೆ ನಾವು.
ಅಣ್ಣ ಸ್ವಲ್ಪ ಜನ ಸಮಾಧಾನ ಸಮಾಧಾನ ಕೇಳ್ಕೊಂಡ್ ಬರ್ತಾನ. ಏನು ತಂಗಿ,
ಹಾ
ನಿನ್ನ ಗಂಡ ಮೈಂದ್ರ ಬಾಳ ಕೆಟ್ಟದರ್ಥ ಹೇಳ್ತಿ.
ಹೌದು.
ಅವ್ರ ಮನ್ಯಾಗ ಒಂದ ಹಿರಿಯರ್ದ ಹಳಿ ಕೈತಿ ಒಂದೈತಿತ್ತ, ಅದನ್ನ ಮಾಡಿ ಹೋಗಿ ಕಲ್ಪನಾಯ್ತಿಗೆ ಹೋಗಿ ಶಾಲಿ ಬಂದನು.
ಹಾ ಬಂದರೆ
ಜಗಲಿ ಮೇಲೆ ಎಟ್ಟ ದೂಸಕ್ಕ ಮೂರೆಲ್ಲ ಪೂಜೆ ಮಾಡತ್ತಾನ.
ಪೂಜೆ ಮಾಡ್ತಾರೆ.
ಹೌದೌದು.
ಯಾಕ?
ಏನೋ ನಿನ್ ಗಂಡ ಮೈಂದ್ರ ಬಾಳ ಕೆಟ್ಟದರ್ಥ,
ಹಾ
ಅವ್ರ ಜಾರ್ಕರ್ತಿ ಇವನ್ ಕೈ ಸಿಕ್ರ ಸಿಕ್ರ ಅವ್ರ ರೊಂಡ ಹೊಡಿಸ ಸರ್ಕಾರ ಬೇಡ ದಂಡ ಕೊಟ್ಟ ನಿನ್ನ ಸೊತ್ತ ಅಲ್ಲೇ ಗುಂಗಿ ಉಳ್ದಂಗ ಗುಯ್ ಅಲ್ಲೇ ಸೋದಾಡ ಅಂತ ನೋಡುವ.
ಈ ಜನದಾಗ ಸಿಕ್ಕರೆ ಉಂಡ ಹೊಡೆದ ಸರ್ಕಾರ ಬೇಡಿದ ದಂಡ ಕೊಟ್ಟ ಗುಂಗಿ ಉಳ್ದಂಗ ಗುಯ್ ಗುಯ್.
ಏನ್ ಆಗ ಸೋದಾಡ್ಸ್ಕೊಂಡ್ ಬರ್ತೇನೋ ಏನ್ ಸುಮ್ಮನೆ ಬರ್ತೇನೋ ಕೇಳತ್ತಂತ.
ಹಾ
ಹಾ
ಅಣ್ಣ ತಾತನವರೇ ಅಂದ್ರ ಹಿಂಗ ಹೇಳಿದ್ರು ತಾತ್ಯ, ಹೆಣ್ಣಿಗಾಗಿ ತಾತ್ಯ ಹೆಂತೆ ಅಂತವರು ಮಣ್ಣ ಮುಕ್ಕಿ ಹೋಗಿದ್ದಾರೆ.
ಹಾ ಏನೋ ತಂಗಿ ಹಿಂಗ ಹೇಳಿದಾರ. ಹಾ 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 ಹೋಗಿದಾರಲ್ಲವ ತಂಗಿ.
ಯಾರು ಹಿಂದಕ್ಕೆ ಯಾವ ದೆಸೆಗೆಂಟ ರಾವನು ಒಂದು ಹೆಣ್ಣಿಗಾಗಿ ಅರ್ಧ ಕೋಟಿ ವೆಸಿ ಉಳಿದಂತೆ ಆಗಿರುವನು.
ಹಾ ಹಾ ಹಾ
ತಾತ್ಯ ಹಂತೆಂತವರ ಪರಿಸ್ಥಿತಿ ಹಂಗಾಗೈತಿ.
ಹೌದು, ಹಂಗಾಗೈತಿಲ್ಲ ತಂಗಿ.
ತಾತ್ಯ ಹಿಂದ ನರ ಮನಸ್ಸೆಗಂದ್ರೆ ಏನು?
ಹಾ
ನಮ್ಮಂತ ಪರಸ್ತ್ರೀ ಹೆಣ್ಣ ಮಕ್ಕಳ ಮೇಲೆ ಮನಸ್ಸು ಮಾಡೋದು ಛಲವಲ್ಲ.
ಹಾ ಹಾ
ತಾತ್ಯ ನಮ್ಮಂತ ಪರಸ್ತ್ರೀ ಹೆಣ್ಣ ಮಕ್ಕಳ ಮೇಲೆ ಮನಸ್ಸು ಮಾಡಿ ವ್ಯರ್ಥ ಸುಟ್ಟದನ್ನ ಸತ್ತು ಹೋಗೋದು ಛಲವಲ್ಲ.
ಹಾ ಹೌದು.
ಮತ್ತಾದ್ರ ಹೇಳ್ತೀನಿ ಕೇಳುವಂತರಾಗಿ.
ಏನೋ ತಂಗಿ ಚಂದಾಗಿ ಹೇಳು.
ಎರವ ಚದುರ ನಮ್ಮ ಮ್ಯಾಲೆ ಯಾಕೋ ನಿನ್ನ ದಿಗಿರಾನೆ.
ಯಾರವ ಚದುರ ನಮ್ಮ ಮ್ಯಾಲ ಯಾಕ ನಿನ್ನ ಚಿಗುರಾನ.
ಯಾರವೋ ಚತುರ ನಮ್ಮ ಮ್ಯಾಲೆ ಯಾಕೋ ನಿನ್ನ ದಿಗಿರಾನೆ.
ಯಾರವ ಚದುರ ನಮ್ಮ ಮ್ಯಾಲ ಯಾಕ ನಿನ್ನ ಚಿಗುರಾನ.
ಪರ ಹೆಣ್ಣಿನ ಮೇಲೆ, ಪರ ಹೆಣ್ಣಿನ ಮೇಲೆ ಮಾಡೋದಲ್ಲೋ ನದರಾನೆ.
ಪರ ಹೆಣ್ಣಿನ ಮ್ಯಾಲ, ಪರ ಹೆಣ್ಣಿನ ಮೇಲೆ ಮಾಡುವುದಲ್ಲೋ ನಕರಾನ.
ಪರ ಹೆಣ್ಣಿನ ಮೇಲೆ, ಪರ ಹೆಣ್ಣಿನ ಮೇಲೆ ಮಾಡೋದಲ್ಲೋ ನದರಾನೆ.
ಪರ ಹೆಣ್ಣಿನ ಮ್ಯಾಲ, ಪರ ಹೆಣ್ಣಿನ ಮ್ಯಾಲ ಮಾಡುವುದಲ್ಲೋ ನಕರಾನ.
ಎನ್ನಿಗಾಗಿ ಸತೋಜ ಕುಮಾರ ಸೀಟಿಲೆ ಸುರಾನೆ.
ಹೆಣ್ಣಿಗಾಗಿ ಸತೋದು ಕುಮಾರ ಸಿಟ್ಟಿಲೆ ಸುರಾನ.
ಎನ್ನಿಗಾಗಿ ಸತೋಜ ಕುಮಾರ ಸೀಟಿಲೆ ಸುರಾನೆ.
ಗಾಗಿ ಸತಾದು ಕುಮಾರ ಸಿಟ್ಟಿಲೆ ಸುರಾನ.
ಏಳು ದಿವಸಕ್ಕೆ, ಏಳು ದಿವಸಕ್ಕ ಹೊಡೆದರವನ ಸಿರಾನೆ.
ಏಳು ದಿವಸಕ್ಕ, ಏಳು ದಿವಸಕ್ಕ ಹೊಡೆದಾರವನ ಸಿರಾನ.
ಏಳು ದಿವಸಕ್ಕ, ಏಳು ದಿವಸಕ್ಕ ಹೊಡೆದರವನ ಸಿರಾನೆ.
ಏಳು ದಿವಸಕ್ಕ, ಏಳು ದಿವಸಕ್ಕ ಹೊಡೆದಾರವನ ಸಿರಾನ.
ನಾವು ಅತಿಯ ಮನೆಯ ಸೋಸ್ತೇರ ಗಂಡುಳ ಬಲೇರ.
ನಾವು ಅತ್ತಿಯ ಮನೆಯ ಸೋಸ್ತೇರ ಗಂಡುಳ್ಳ ಬಾಲ್ಯರ.
ನಾವು ಅತಿಯ ಮನೆಯ ಸೋಸ್ತೇರ ಗಂಡುಳ ಬಲೇರ.
ನಾವು ಅತ್ತಿಯ ಮನೆಯ ಸೋತೇರ ಗಂಡುಳ್ಳ ಬಾಲ್ಯರ.
ಸುದ್ದಿ ಹತ್ತಿದರೆ, ಸುದ್ದಿ ಹತ್ತಿದರೆ ಕಡ್ದ ಮಾಡ್ಯಾತಾರಾನೆ.
ಸುದ್ದಿ ಹತ್ತಿದಾರ, ಸುದ್ದಿ ಹತ್ತಿದಾರ ಕಡ್ದ ಮಾಡ್ಯಾನ ಪಾರನ.
ಸುದ್ದಿ ಹತ್ತಿದರೆ, ಸುದ್ದಿ ಹತ್ತಿದರೆ ಕಡ್ದ ಮಾಡ್ಯಾರ್ತಾರಾನೆ.
ಸುದ್ದಿ ಹತ್ತಿದಾರ, ಸುದ್ದಿ ಹತ್ತಿದಾರ ಕಡ್ದ ಮಾಡ್ಯಾನ ಪಾರನ.
ನಿನ್ಗಾಕ ಇಲ್ಲೋ ನಿಂತೋರ ಎಟ್ಟ ನಿನ್ನ ಪಡಿವಾರ.
ದೋತಾರ ಉಟ್ಕೊಳಾಕ ನಿನಗಿಲ್ಲ ದೋತಾರ ಎಷ್ಟ ನಿನ್ನ ಬಡಿವಾರ.
ಉಟ್ಕೊಳ್ಳಾಕ ನಿನಗಿಲ್ಲ ಧೋತೇರ ಎಟ್ಟು ನಿನ್ನ ಪಡಿವಾರ.
ಉಟ್ಕೊಳಾಕ ನಿನಗಿಲ್ಲ ದೋತಾರ ಎಷ್ಟ ನಿನ್ನ ಬಡಿವಾರ.
ಪರ ಹೆಣ್ಣಿನ ಮೇಲೆ, ಪರ ಹೆಣ್ಣಿನ ಮೇಲೆ ಮಾಡೋದಲ್ಲೋ ನದರಾನೆ.
ಪರ ಹೆಣ್ಣಿನ ಮ್ಯಾಲ, ಪರ ಹೆಣ್ಣಿನ ಮೇಲೆ ಮಾಡುವುದಲ್ಲೋ ನಕರಾನ.
ಪರ ಹೆಣ್ಣಿನ ಮೇಲೆ, ಪರ ಹೆಣ್ಣಿನ ಮೇಲೆ ಮಾಡೋದಲ್ಲೋ ನದರಾನೆ.
ಪರ ಹೆಣ್ಣಿನ ಮ್ಯಾಲ, ಪರ ಹೆಣ್ಣಿನ ಮ್ಯಾಲ ಮಾಡುದಲ್ಲೋ ನಕರಾನ.
ನೋಡು ತಾತ್ಯ, ನಾನು ಮಾತಾಡಿದ ಮಾತವೇ ನಿಮಗೆ ಅರ್ಥವಾಯ್ತೇನು?
ಹಾ ಹಾ ಏನು ತಂಗಿ, ನನಗೆ ಚಂದವಾಗಿ ತಿಳಿ ಬಂದಿಲ್ಲ, ಚಂದವಾಗಿ ಹೇಳುವಂತ ಕೇಳು.
ತಾತ್ಯ, ಹರಿಗೆ ಹರಿ ಕೆಟ್ಟ,
ಹಾ ಹಾ
ಹೋಳಿಗೆಗೆ ಕಾಮ ಕೆಟ್ಟ, ಪಟ್ಟಿಂಗತನ ಮಾಡಿ ಜೋಕುಮಾರ ಸತ್ತ.
ಹಾ ಹಾ
ಜೋಕುಮಾರ ಇದ್ದಂತವ 7 ದಿವಸ ಮೆರೆದು 8ನೇ ದಿವಸಕ್ಕ ಅಗಸರ ಕಲ್ಲ ಪಡಿ ಒಳಗೆ ಹೆಡಕ ಮುರಿದ ಚೆಲ್ಲಿದ್ರು.
ಹಾ ಹಾ ಹಾ
ತಾತ್ಯ ಯಾರ ಸಲುವಾಗಿ? ಒಂದು ಹೆಣ್ಣಿನ ಸಲುವಾಗಿ.
ಹೆಣ್ಣಿನ ಚಲುವಾಗಿ.
ತಾತ್ಯ ಇವರು ಅದರಂತೆ ನನ್ನ ಮೇಲೆ ಮನಸ್ಸು
ಹಾ ಹಾ
ಮಾಡಿ ಎತ್ತವಾಗಿ ಪಡಿ ಬುಡಕ ಬಿದ್ದ ಒದ್ದಾಡ್ದು ಚೆಲ್ಲವಲ್ಲ.
ಹಾ ಹೌದೌದೌದು.
ತಾತ್ಯ ಮನೆಗೆ ಬಂಗಾರದಂತ ಮದುವೆ ಹೆಂಡದಳು ತಗೊಂಡ ಸುಮ್ಮನೆ ಜಲಮ ಮಾಡಂತ ಹೇಳಿ.
ಹಾ ಏ ಹೇಳ್ತಾನಲ್ಲ ತಂಗಿ.
ತಾತನವರೇ, ಇವರ ಕರಿಯಬಾರದು, ಏಕ ಜಾತ ನಾನು ಬರುದಿಲ್ಲ ಅಂತ ಹೇಳ್ರಿ.
ಹಾ ಹಾ ಹೇಳ್ತಾನವ ತಂಗಿ, ಹೇಳ್ತಾನ.
ಅನಾಗರ್ಭ ಜನ
ಹಣ ಗಲ್ಪ ಜನ,
ಅನಾಹತ್ಯ ನಮ್ಮ ತಾಯ್ತ ಏನಂದಳು?
ಹಣ ಗಲ್ಪ ಜನ
ತಾಯ್ತ ಏನಂದಳು?
7 ದಿವಸ ಜೋಕುಮಾರ್ ಇದ್ದಾವ.
ಹಾ ಹಾ
7ನೇ ದಿವಸ ಪಡಿ ಬಿಡ್ಕ ಹೆಡಕ ಮರ್ತ್ ಚೆಲ್ಲಿದಾರು ಅಂತ ಹಂಗಾಗಿದಾನು.
ಹಾ ಹಾ ಹಾ
ನಿನ್ನಂತ ಅಂದ್ರೆ ಏನ ಗಪ್ಪ ಮದ್ವೆ ಅಂತ ಗುಡೆ ಬಾಳೆ ಮಾಡ್ತಾ ಇದ್ದಾಳು.
ಹಾ
ಏಕ ಜಾತ ಏಕ ಜಾತ ನಾ ಬರುದಿಲ್ಲ, ನಾನು ಕರಿಬ್ಯಾರ್ತ ಹೇಳು.
ತಾಯ್ತ ಹಾಗಿನ ತಾಯ್ತ ಹಿಂಗ ಹೇಳ್ತಾಳು.
ಮಾತಾಡ ಹೇಳ್ತಾಳ.
ತಾಯ್ತ ಮಾತಾಡ ಹೇಳ್ತಿದ್ದಾಳ.
ಅನಾಗಲ್ಪ ಜನ ಚಂದಾಗಿ ಹೇಳು.